ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಹೆಸರು ಕಾಳು ಪುಲಾವ್ ಮಾಡುವುದು ಹೇಗೆ ಅಂತ ನೋಡೋಣ. ಅದಕ್ಕೆ ಮೊದಲು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿದ್ದೀನಿ. ಅದಕ್ಕೆ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಜೊತೆಗೆ ಒಂದು ಸ್ವಲ್ಪ ಹಸಿ ಶುಂಠಿ ಮತ್ತು ಎರಡು ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಚೂರು ಅದನ್ನು ಬಾಡೋವರೆಗೂ ಫ್ರೈ ಮಾಡ್ಕೋತೀನಿ. ಒಂದು ಎರಡು ಮೂರು ನಿಮಿಷ ಸಾಕು, ಚೆನ್ನಾಗಿ ಅದು ಬಾಡ್ದಂಗೆ ಆಗುತ್ತೆ. ಆಮೇಲೆ ಅದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಈ ಥರ ಬಾಡ್ದಾಗೆ ಫ್ರೈ ಆಗಿದೆ ಅಲ್ವಾ? ಈ ಥರ ಆದಮೇಲೆ ಅದನ್ನು ಸ್ವಲ್ಪ ಆರಿದ ಮೇಲೆ ಚೂರೇ ಚೂರು ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು ಚಟ್ನಿ ಥರ. ಇದು ಏನು ಈ ಮಸಾಲೆ ಇದೆ ಅಲ್ವಾ, ತುಂಬಾ ಇಂಪಾರ್ಟೆಂಟ್ ಈ ಪುಲಾವ್ಗೆ. ತುಂಬ ರುಚಿ ಕೊಡುತ್ತೆ. ಮಾಡ್ತಾನೇ ಇರ್ತೀರ ಪದೇ ಪದೇ ಈ ಪುಲಾವ್ನ. ಒಂದು ಸರಿ ನೀವು ಮಾಡಿದರೆ ತಿಂತಾನೇ ಇರ್ತೀರ, ಅಷ್ಟು ರುಚಿ ಆಗುತ್ತೆ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲ ತುಂಬಾ ಇಂಪಾರ್ಟೆಂಟ್. ಸೊ ಯಾವುದನ್ನು ಸ್ಕಿಪ್ ಮಾಡಬೇಡಿ. ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ. ಮೂರು ಜನದ ಕ್ವಾಂಟಿಟಿಗೆ ಇಷ್ಟು ಸಾಕು. ಓಕೆ, ಇವಾಗ ನೋಡಿ ಈ ಥರ ಚಟ್ನಿ ಥರ ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ ಪುಲಾವ್ಗೆ. ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಒಂದಿಷ್ಟು ಬೀನ್ಸನ್ನು ಫ್ರೈ ಮಾಡ್ಕೋಬೇಕು. ನಂತರ ಕ್ಯಾರೆಟನ್ನು ಸೇರಿಸ್ಕೋಬೇಕು. ಒಂದೆರಡು ನಿಮಿಷ ಸಾಕು, ತುಂಬ ಏನು ಫ್ರೈ ಮಾಡ್ಕೋಬೇಕಾಗಲ್ಲ. ಇಲ್ಲಾಂದರೆ ಇಲ್ಲೂ ಫ್ರೈ ಮಾಡುವಾಗ ಜಾಸ್ತಿ ಬಾಡಿ ಹೋಯಿತು ಅಂದರೆ ಮತ್ತೆ ವಿಸಿಲ್ ಬರೆಸಿದಾಗ ಮತ್ತೆ ಸ್ವಲ್ಪ ಭಾಳ ಮೆತ್ತಗಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಒಂದೆರಡು ನಿಮಿಷ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಕ್ಯಾರೆಟನ್ನು ಸೇರಿಸ್ಕೊಳ್ತೀನಿ. ಮತ್ತು ಬೇರೆ ವೆಜಿಟೇಬಲ್ಸ್ ಏನಾದರೂ ನಿಮಗೆ ಇಷ್ಟ ಆಗುತ್ತೆ ಅಂದರೆ ಆ್ಯಡ್ ಮಾಡ್ಕೋಬೋದು. ಅಥವಾ ಕ್ಯಾರೆಟ್ ಬೀನ್ಸ್ ಇಲ್ಲದೆ ಕೂಡ ನಾವು ಇದನ್ನು ಮಾಡ್ಬೋದು. ಡೈರೆಕ್ಟ್ ಆ ಚಟ್ನಿ ಏನು ಮಾಡ್ಕೊಂಡ್ವಲ್ವ ಮಸಾಲ, ಅದನ್ನು ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡು ಹಾಗೆಯೇ ನಾವು ಖಾರ ಉಪ್ಪು ಎಲ್ಲ ಸೇರಿಸ್ಕೊಂಡು ನೀರು ಹಾಕಿ ಮಾಡ್ಕೋಬೋದು. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಚಟ್ನಿ ಏನು ಮಸಾಲೆ ಇದೆ ಅಲ್ವಾ, ಅದನ್ನು ನಾನು ಹಾಕಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಗರಂ ಮಸಾಲಾನ ಸೇರಿಸ್ಕೊಳ್ತೀನಿ. ಗರಂ ಮಸಾಲ ಪೌಡರ್ ಯಾವುದಾದ್ರೂ ಗರಂ ಮಸಾಲ ಅಥವಾ ಪುಲಾವ್ ಮಸಾಲ ಸೇರಿಸ್ಕೋಬೋದು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನೋಡಿ, ಅಲ್ಲಿ ಎಣ್ಣೆ ಕಾಣಿಸ್ತಾ ಇದೆ. ಎಣ್ಣೆ ಮೇಲೆ ಕಾಣಬೇಕು ಅದು, ಅಲ್ಲಿವರೆಗೂ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ತಾ ಇರಬೇಕು. ಎಣ್ಣೆ ನೋಡಿ ಮೇಲೆ ತೇಲ್ದ ಹಾಗೆ ಕಾಣಿಸ್ತಿದೆ. ಈ ಸಮಯದಲ್ಲಿ ಅದಕ್ಕೆ ಒಂದು ಕಪ್ಪು ನೆನೆಸಿ ಇಟ್ಕೊಂಡಿರುವಂಥ ಹೆಸರು ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಜನದ ಮಾ ಮೂರು ಜನದ ಕ್ವಾಂಟಿಟಿಗೆ ನಾನು ಈ ಒಂದು ಕಪ್ಪಷ್ಟು ಹೆಸರು ಕಾಳು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಳುಗಳು ನೆನೆದಿರಬೇಕು.
ಎಷ್ಟಾದರೂ ಹಾಕ್ಕೋಬೋದು, ಕಡಿಮೆ ಇಷ್ಟೇ ಹಾಕ್ಕೋಬೇಕು ಅಂತ ಏನೂ ಇರಲ್ಲ. ಹೆಸರು ಕಾಳು ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಗರಂ ಮಸಾಲ ಪುಡಿ, ಮನೇಲೇ ಮಾಡ್ಕೊಂಡಿರುವಂಥ ಗರಂ ಮಸಾಲ ಪೌಡರ್ ಸೇರಿಸ್ಕೊಂಡಿದ್ದೀನಿ. ಹೆಸರು ಕಾಳು ಇರೋದ್ರಿಂದ ಈ ಪುಲಾವ್ ತುಂಬಾ ರುಚಿ ಕೊಡುತ್ತೆ. ನೀವು ಪಕ್ಕ ಇದನ್ನು ಒಂದು ಸರಿ ಮಾಡಿದರೆ ಪದೇ ಪದೇ ಮಾಡ್ತಾನೆ ಇರ್ತೀರ, ಅಷ್ಟು ರುಚಿ ರುಚಿಯಾಗಿರುತ್ತೆ. ಹಾಗೆಯೇ ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸ್ತಾನೆ ಮಾಡ್ತಾ ಇರೋದು, ಆದರೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕಾದಂಥ ಪುಲಾವ್ ಇದಾಗಿದೆ. ಅದಕ್ಕೆ ಸ್ವಲ್ಪ ಅದೆಲ್ಲ ಫ್ರೈ ಆದಮೇಲೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಕುದಿಯೋ ಸಮಯಕ್ಕೆ ಅಕ್ಕಿಯನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿಯನ್ನು ಜಾಸ್ತಿ ಏನೂ ನೆನೆಸಿಲ್ಲ, ಹತ್ತರಿಂದ ಹದಿನೈದು ನಿಮಿಷ ಸಾಕು. ನೆನೆಸಿಟ್ಕೊಂಡಿರುವಂಥ ರಾ ರೈಸ್ನ ಸೇರಿಸ್ಬಿಟ್ಟು ಈ ರೈಸ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ನೀರು ಬಿಸಿಯಾಗಿದೆ, ಕುದೀತಾ ಇದೆ. ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಅದು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಆಗಿದೆ ಅಂತ ಒಂದು ಸರಿ ಟೇಸ್ಟ್ ಮಾಡ್ಕೊಂಬಿಟ್ಟು ಮೂರು ವಿಸಿಲ್ನ ಬರೆಸ್ಕೊಳ್ತೀನಿ. ಬೇಗ ವಿಸಿಲ್ ಬರೋ ಥರ ಇದ್ದರೆ ಮೂರು ವಿಸಿಲ್ ಮಾಡಬೇಕು. ಸಮಯ ವಿಸಿಲ್ ಬರೋದಕ್ಕೆ ಸಮಯ ಹಿಡಿತಾ ಇದೆ ಅಂತ ಅಂದರೆ ಎರಡು ವಿಸಿಲ್ ಸಾಕಾಗುತ್ತೆ. ಇಲ್ಲ ಅಂದರೆ ರೈಸ್ ತುಂಬ ಮೆತ್ತಗಾಗೋಗುತ್ತೆ, ಹಾಗಾಗಿ ರುಚಿ ಬರಲ್ಲ. ಈ ರೈಸು ಸ್ವಲ್ಪ ಉದುರಾಗಿ ಇದ್ದಷ್ಟೇ ರುಚಿ ಚೆನ್ನಾಗಿರುತ್ತೆ. ಈಗ ನೋಡಿ, ಕಂಪ್ಲೀಟಾಗಿ ಪುಲಾವ್ ರೆಡಿ ಆಯಿತು. ಮೂರು ವಿಸಿಲ್ ಬಂದಿದೆ. ಹೇಗಾಗಿದೆ ಅಂತ ನೋಡೋಣ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಪುಲಾವ್ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ. ಹೊರಗೆ ಅರೋಮಾ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇತ್ತು, ಘಮ ಘಮ ಅಂತ. ಶುಂಠಿ ಕೊತ್ತಂಬರಿ ಎಲ್ಲ ಹಾಕಿರ್ತೀವಲ್ವ ಫ್ರೈ ಮಾಡಿ. ಹಾಗೆಯೇ ಸ್ವಲ್ಪ ಇದಕ್ಕೆ ಜೀರಿಗೆ ಪುಡಿ ಅಥವಾ ಜೀರಿಗೆನ ಸೇರಿಸ್ಕೋಬೇಕು. ಗರಂ ಮಸಾಲದಲ್ಲಿ ಇದ್ದಿದ್ದರಿಂದ ನಾನು ಜೀರಿಗೆನ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿಲ್ಲ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಬಂದಿದೆ. ಈ ಥರ ಪುಲಾವ್ ಉದುರು ಉದುರಾಗಿ ಇದ್ದಾಗ ತುಂಬ ರುಚಿ ಅನಿಸುತ್ತೆ. ಹಾಗೆ ವೆಜಿಟೇಬಲ್ಸ್ ಯಾವುದು ಬೇರೆ ಇಷ್ಟ ಆಗುತ್ತೆ ಅಂದರೆ ಹಾಕ್ಕೋಬೋದು. ಮತ್ತು ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ನಾವು ಹಾಕ್ಕೊಳ್ಳೋದ್ರಿಂದ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಸಬ್ಬಸಿಗೆ ಸೊಪ್ಪಿನ ಪುಲಾವನ್ನು ಸಪ್ರೇಟಾಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಕಂಪ್ಲೀಟಾಗಿ ರೆಡಿ ಆಗಿತ್ತು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ. ಹಾಗೆಯೇ ನೀವೂ ಈ ಪುಲಾವ್ನ ಟ್ರೈ ಮಾಡಿದರೆ ಅದನ್ನು ಕೂಡ ಶೇರ್ ಮಾಡಿ. ಹಾಗೆ ನಾನು ಹೇಳಿಕೊಡ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದೆಯಾ ಇಲ್ಲ ಅಂತಲೂ ತಿಳಿಸಿಕೊಡಿ. ಯಾಕೆಂದರೆ ನಾನು ಬಿಗಿನರ್ ಆಗಿರೋದ್ರಿಂದ ಯಾವ ಥರ ನಿಮಗೆ ಅನ್ನಿಸ್ತಿದೆ ಅಂತ ನನಗೆ ಗೊತ್ತಾಗ್ತಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. Thank you friends, thanks for watching my video. First time ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಕಮೆಂಟ್, ಲೈಕ್ ನನಗೆ ತುಂಬಾ ಸಪೋರ್ಟ್ ಮಾಡುತ್ತೆ ಮುಂದಿನ ವಿಡಿಯೋಸ್ ಮಾಡೋದಕ್ಕೆ. ನೋಡಿ, ಚೆನ್ನಾಗಿ ಎರಡು ಥರದಲ್ಲೂ ತೋರಿಸ್ತಾ ಇದ್ದೀನಿ. ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿದೆ.